Hello everyone, welcome back to my YouTube channel, welcome to new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆದಮೇಲೆ ಮತ್ತೆ ಈ ವ್ಲಾಗ್ ಜೊತೆ ವಾಪಸ್ ಬಂದಿದ್ದೀನಿ. ಇವತ್ತು ಶನಿವಾರ, ಕೃಷ್ಣ ಜನ್ಮಾಷ್ಟಮಿ. ಸೊ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ಕೊನೆ ಶ್ರಾವಣ ಬೇರೆ, ಎಲ್ಲರೂ ಮನೇಲೂ ಶ್ರಾವಣ ಮಾಡೋರು ಮಾಡ್ತಾ ಇರ್ತಾರೆ, ಅವ್ರಿಗೂ ಶ್ರಾವಣ ದಿನದ ಶುಭಾಶಯಗಳು ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ನಾನು ಬ್ಯಾಂಗ್ಳೂರಲ್ಲಿದ್ದೀನಿ. ನೆನ್ನೆ ನೈಟೇ ಬಂದುಬಿಟ್ಟೆ ಬ್ಯಾಂಗ್ಳೂರಿಗೆ. ಅಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅವ್ರನ್ನೆಲ್ಲ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು. ಹಾಗೆ ಪಾಪಗೂ ಕೂಡ ಹುಷಾರಿಲ್ಲ, ಅವನಿಗೂ ತೋರಿಸ್ಬೇಕಿತ್ತು ಹಾಸ್ಪಿಟಲ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಿನ್ನೆ ನೈಟ್ ಏಳುವರೆ ಏನೋ ಆಗಿತ್ತು. ಸೊ ಹಾಗಾಗಿ ಬೆಂಗಳೂರು ರಿಟರ್ನ್ ಆದೆ. ನಮ್ಮ ಚಿಕ್ಕಮ್ಮ ಬಂದಿದ್ರು ಊರಿಗೆ, ಸೊ ಅವ್ರ ಜೊತೆನೇ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಿದ್ದೀನಿ. ಬೈಕಲ್ಲೇ ಬಂದೆ, ಪಾಪುನ ಎತ್ಕೊಳ್ಳೋಕೆ ಒಬ್ಬರು ಇರಬೇಕಲ್ಲ, ಸೊ ಹಾಗಾಗಿ ಹೆಂಗೂ ನಮ್ಮ ಚಿಕ್ಕಮ್ಮ ಬಂದಿದ್ರು, ಅವ್ರ ಜೊತೆನೇ ರಿಟರ್ನ್ ಆಗಿಬಿಟ್ಟೆ. ನೆನ್ನೆ ಏಳುವರೆ ಏನೋ ಆಗಿತ್ತು ಅನ್ಸುತ್ತೆ ನೈಟು. ಸೊ ಇವತ್ತು ಬೆಳಗ್ಗೆ ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಪಾಪುಗೆ ಇನ್ನೂ ರೆಡಿ ಮಾಡಿಲ್ಲ, ಈವ್ನಿಂಗ್ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗೂ ಸ್ವಲ್ಪ ಹುಷಾರಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅವ್ನು ರೆಡಿ ಮಾಡೋದಕ್ಕಾಗಲ್ಲ. ಬೆಳಗ್ಗೆಯಿಂದ ನನಗೂ ಸ್ವಲ್ಪ ಕೆಲಸಗಳಿದ್ವು. ಎದ್ದು ಅಮ್ಮ ಕೈಲಿ ಸ್ವಲ್ಪ ಹುಷಾರಿಲ್ಲ, ಎದ್ದು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತು. ತಿಂಡಿ ಎಲ್ಲ ಮಾಡಿಕೊಂಡು ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲೆಲ್ಲ ತೋರಿಸಿ ಆ್ಯಂಡ್ ಬರ್ತಾ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು ಮನೆಗೆ, ಎಲ್ಲ ತೊಗೊಂಡು ಬಂದು ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿದ್ರು. ಅವನಿಗೆ ನೆಗಡಿ ಸ್ವಲ್ಪ ಜ್ವರ ಎಲ್ಲ ಇದ್ದಿದ್ದರಿಂದ ಲೈಟಾಗಿ ಅವನಿಗೆ ಸ್ನಾನ ಮಾಡಿಸಿರಲ್ಲ ತಲೆಗೆ. ಸೊ ಹಾಗಾಗಿ ಇವತ್ತು ತಲೆಗೆ ಸ್ನಾನ ಮಾಡಿಸಿದ್ರು. ಅಮ್ಮ ನಿನ್ನೆ ತಲೆಗೆ ಎಣ್ಣೆ ಹಾಕಿ ಇವತ್ತು ಸ್ನಾನ ಮಾಡಿಸಿದ್ರು. ಆ್ಯಕ್ಚುಲಿ ಮಕ್ಕಳಿಗೆ ಜ್ವರ ನೆಗಡಿ ಇದ್ದಾಗ ತಲೆಗೆ ಸ್ನಾನ ಮಾಡಿಸ್ಬಾರ್ದು ಅಂತಾರೆ, ಯಾಕೆಂದರೆ ಅದೇ ಜಾಸ್ತಿ ನೆತ್ತಿಗಿರುತ್ತೆ ಅಂತ ಅನ್ನೋ ಕಾರಣಕ್ಕೆ ತಲೆಗೆ ಸ್ನಾನ ಮಾಡಿಸಲ್ಲ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಸ್ನಾನ ಮಾಡಿಸಿದ್ದು. ಲಾಸ್ಟ್ ಹಬ್ಬದಲ್ಲೇನೋ ಅನ್ಸುತ್ತೆ ಅವನಿಗೆ ತಲೆಗೆ ಸ್ನಾನ ಮಾಡಿಸಿದ್ದು, ವರಮಹಾಲಕ್ಷ್ಮಿ ಹಬ್ಬದ ದಿನ. ಅದು ಅವತ್ತಿಂದನೇ ಅವನಿಗೆ ನೆಗಡಿ ಸ್ಟಾರ್ಟ್ ಆಗಿತ್ತು. ಆಮೇಲೆ ಜ್ವರ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು. ಸೊ ಹಾಗಾಗಿ ತಲೆಗೆ ಸ್ನಾನ ಮಾಡ್ಸೋಕ್ಕೆ ಹೋಗಿರಲಿಲ್ಲ. ಇವತ್ತು ಅಮ್ಮ ತಲೆಗೆ ಸ್ನಾನ ಮಾಡಿಸ್ಕೊಟ್ಟಿದ್ದಾರೆ. ಈವ್ನಿಂಗ್ ಅವ್ನಿಗೆ ಫೋಟೋಶೂಟ್ ಮಾಡಬೇಕು. ಲಾಸ್ಟ್ ಇಯರ್ ಮಾಡಿದ್ದೆ, ಬಟ್ ಈ ಈ ವರ್ ಇಯರು ಮಾಡ್ತಾ ಇದ್ದೀನಿ. ಲಾಸ್ಟ್ ಫಸ್ಟ್ ಇಯರಲ್ಲಿ ಮಾಡಿಸಿದ್ದೆ, ಈಗ ಅವ್ನಿಗೆ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ. ನೋಡಬೇಕು, ಲಾಸ್ಟ್ ಇಯರೇ ಅಷ್ಟು ಕಿರಿಕಿರಿ ಮಾಡ್ತಾ ಇದ್ದ, ಈ ಇಯರ್ ಹೆಂಗೆ ಮಾಡಿಸ್ಕೊಳ್ತಾನೆ ನನಗೂ ಗೊತ್ತಿಲ್ಲ ಫೋಟೋಶೂಟ್ಗಳನ್ನ. ಆ್ಯಂಡ್ ನೋಡಬೇಕು, ಅದೊಂದು ವ್ಲಾಗ್ ಬರುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನಂದು ಏನೋ ಸ್ವಲ್ಪ ಕೆಲಸಗಳೆಲ್ಲ ಇದೆ. ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ವೀಕಲ್ಲಿ ನಾನು ಹುಳ್ಕಲ್ ಹುಳ ತೆಗ್ಸೋದಕ್ಕೆ ಅಂತ ಹೋಗಿದ್ದೆಲ್ಲ ಹಲ್ಲಲ್ಲಿ. ಸೊ ಮತ್ತೆ ಈ ಇವತ್ತು ಕೂಡ ಹೋಗ್ತಾ ಇದ್ದೀನಿ. ಅವರು ಟೂ ಟೈಮ್ಸ್ ಬರೋದಕ್ಕೆ ಹೇಳಿದ್ದಾರೆ. ಅದಾದಮೇಲೆ ಸಿಕ್ಸ್ ಮಂತ್ಸ್ಗೋ ಇಲ್ಲ ಒನ್ ಒನ್ ಇಯರ್ಗೆ ಒಂದ್ಸರಿ ಬಂದರೆ ಸಾಕು ಅಂತ ಹೇಳಿದರು. ಸೊ ಹಾಗಾಗಿ ನನಗೆ ಇವಾಗ ಪೇಯ್ನ್ ಏನಿಲ್ಲ. ನನಗದು ಹುಳ್ಕಲ್ಲಾಗಿರೋ ಹಲ್ಲು ಕೂಡ ಬಿದೋಗ್ಬಿಟ್ಟಿದೆ ಅದು ಅದಷ್ಟಕ್ಕದೇ. ನನಗೆ ಹಲ್ಲು ನೋವು ಬರ್ತಾ ಇಲ್ಲ, ಅಲ್ಲಿ ಗ್ಯಾಪಲ್ಲಿ ಆ ಮಾಂಸಖಂಡ ಬೆಳ್ಕೊಂಡಿದ್ದೆಲ್ಲ ಅದು ಸ್ವಲ್ಪ ಪೇಯ್ನ್ ಬರ್ತಾ ಇದೆ. ಲಾಸ್ಟ್ ಟೈಮೇ ಏನೋ ಅಷ್ಟೊಂದು ಹುಳ ಬಿದ್ದಿರಲಿಲ್ಲ. ಆ್ಯಂಡ್ ನೋಡೋಣ, ಈ ಸರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುನ ಮಲಗಿಸ್ಬಿಟ್ಟು ಅವನಿಗೆ ಡ್ರಾಪ್ಸ್ ಎಲ್ಲ ಹಾಕಿದ್ದೀನಿ.
ಅವ್ರನ್ನ ಮಲಗಿಸ್ಬಿಟ್ಟು ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗ್ತೀನಿ. ಅಮ್ಮ ಮಲ್ಕೊಂಡು ಅವ್ರು ಮಲಗಿದ್ರೆ ಏನು ರಿಸ್ಕ್ ಇರಲ್ಲ ಅವರಿಗೆ. ಸೊ ನಾನು ನನ್ನ ತಂಗಿ ಬಂದಿದ್ದಾಳೆ ಜಯನಗರದಿಂದ. ಸೊ ಅವಳನ್ನು ಕರ್ಕೊಂಡು ಇಬ್ಬರು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಬಿಟ್ಟು ಹೋಗೋಣ ಅಂತ ತರಕಾರಿ ಸಾಂಬಾರು ತೊ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅಡುಗೆ ಮಾಡಿ ಇಟ್ಬಿಟ್ಟು ಹೋದರೆ ಆಮೇಲೆ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ತಿಂಡಿ ಲೈಟಾಗಿ ಮಾಡ್ಕೊಂಡಿದ್ವಿ. ಆ್ಯಂಡ್ ಇವಾಗ ಸಾಂಬಾರು ಮಾಡಿ ಇಟ್ಬಿಟ್ಟು ನಾನು ನನ್ನ ತಂಗಿ ಅವ್ನು ಮಲ್ಕೊಂಡ್ಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ ನಾನು ಹುಳೆಲ್ಲ ತೆಗ್ಸ್ಬಿಟ್ಟು ಬಂದ್ಬಿಟ್ಟು ಅಲ್ಲಿಂದ ಅವ್ರಿಗೆ ಫೋಟೋಶೂಟ್ ಮಾಡಿಸ್ಬೇಕು. ಆ್ಯಂಡ್
ಸೊ ಸ್ವಲ್ಪನೇ ತರಕಾರಿ ತೊಗೊಳ್ ತೊಗೊಬಂದಿದ್ದೆ. ತರಕಾರಿ ರೇಟು ಯಾವಾಗ ನೋಡಿದ್ರು ಗಗನದಲ್ಲೇ ಇರುತ್ತೆ. ಬಟ್ ಕಂಪೇರ್ ಮಾಡಿದ್ರೆ ನಮ್ಮ ರಾಮನಗರದಲ್ಲಿ ತರಕಾರಿ ಬೆಟರ್ ಅಂತ ಅನಿಸುತ್ತೆ ನನಗಂತೂ. ಏನಕ್ಕೆ ಅಂದರೆ ತರಕಾರಿ ರೇಟೇ ಆಗಿರ್ಬೋದು, ಟೊಮೊಟೊನೇ ಆಗಿರ್ಬೋದು. ಈಗ ನೋಡಿ, ಟೊಮೊಟೊ ತೊಗೊಬಂದೆ, ಇಲ್ಲೂ ಒಂದು ಕೆ ಜಿಗೆ ಫಾರ್ಟಿ ಟೂ ರುಪೀಸ್ ಹಾಕಿದ್ದಾರೆ. ಈಗ ರಾಮನಗರದಲ್ಲೆಲ್ಲ ಎಷ್ಟಿದೆ? ನೂರು ರೂಪಾಯಿಗೆ ಮೂರು ಕೆ ಜಿ ಮಾರ್ತಾ ಇದ್ದಾರೆ. ಸೊ ಹೆವಿ ರೇಟ್ ಇದೆ. ಆ್ಯಂಡ್ ಕ್ಯಾರೆಟು, ತರಕಾರಿ ಎಲ್ಲ ರೇಟ್ ಆಗಿಬಿಟ್ಟಿದೆ. ಬರೀ ಮೂರು ತ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಎರಡು ಬೀಟ್ರೋಟು ಆ್ಯಂಡ್ ಎರಡು ಆಲೂಗೆಡ್ಡೆ, ಸ್ವಲ್ಪ ಬೀನಿಸು, ಇಷ್ಟಕ್ಕೇ ನೈಂಟಿ ರುಪೀಸ್ ಆಗಿದೆ. ಒಂದು ಕೆ ಜಿನೂ ಬರಲಿಲ್ಲ ಅದು, ಅಷ್ಟಕ್ಕೇ ಒಂದು ನೈಂಟಿ ರುಪೀಸ್ ಹಾಕ್ಬಿಟ್ಟಿದ್ದಾರೆ. ಕ್ಯಾರೆಟೇನೆ ಪರ್ ಕೆ ಜಿ ಹಂಡ್ರೆಡ್ ಇತ್ತು. ಸೊ ಸ್ವಲ್ಪನೇ ತೊಗೊಂಬಂದಿದ್ದೀನಿ ಒನ್ ಟೈಮ್ ಸಾಂಬಾರಿಗೆ. ಇವಾಗ ಮತ್ತೆ ನಾವು ನಾಳೆ ರಿಟರ್ನ್ ಆಗಿಬಿಡ್ತೀವಿ. ಈಗ ಎರಡು ಟೈಮು, ಮಧ್ಯಾಹ್ನಕ್ಕೆ, ನೈಟು ಊಟಕ್ಕೆ ಸಾಂಬಾರು ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಈಗ ರೈಸ್ ಮಾಡಿಕೊಂಡ್ರೆ ನೈಟು ಮುದ್ದೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಈಗ ಸಾಂಬಾರು ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ತರಕಾರಿಗಳಿಗೂ ರೇಟ್ಗಳು ನೋಡಿದ್ರೆ ತಿನ್ನೋದ ಬೇಡವಾ ಅನಿಸುತ್ತೆ, ಬಟ್ ತಿನ್ನಲೇಬೇಕಲ್ಲ ರೇಟ್ ಎಷ್ಟೇ ಆದ್ರೂ. ಸೊ ಹಾಗಾಗಿ ಸ್ವಲ್ಪ ಟೊಮೊಟೊ ತರಕಾರಿ ಎಲ್ಲ ತೊಗೊಂಬಂದಿದ್ದೀನಿ. ಇವಾಗ ಸಾಂಬಾರು ಮಾಡಿಬಿಟ್ಟು ಬೇಗ ಬೇಗ ಈಗ ನೆಕ್ಸ್ಟು ಹೊರಡಬೇಕು, ಟೈಮ್ ಆಗಿದೆ. ಅವ್ನು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಅವ್ನು ಹದಿನೇಳು ವರ್ಷ ನಾವು ಹೋಗಿ ರಿಟರ್ನ್ ಬರಬೇಕು, ಯಾಕೆಂದರೆ ಅಮ್ಮ ಕೈಲಿ ಆಗಲ್ಲ ಅವನ ಹ್ಯಾಂಡಲ್ ಮಾಡೋದಕ್ಕೆ. ಸೊ ನಾವು ಎದ್ದೇಳೋಷ್ಟ್ರಲ್ಲಿ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಏನು ರಶ್ ಏನಿರಲ್ಲ, ಜನ ಇರಲ್ಲ. ಸೊ ಅವ್ರಿಗೆ ಕಾಲ್ ಮಾಡ್ಕೊಂಡು ಹೋಗಬೇಕು. ಸೊ ಇರ್ತಾರ ಇರಲ್ಲ ಮನೆಗಳಲ್ಲಿ ಅಂತ. ಲಾಸ್ಟ್ ವೀಕಲ್ಲೇನೋ ಅವ್ರು ಇರಲ್ಲ ಅಂತ ಹೇಳಿದ್ರು. ಈ ವೀಕಲ್ಲಿ ಇರ್ತಾರ ಇರಲ್ವ ಅಂತ ಕೇಳಿಕೊಂಡು ಆಮೇಲೆ ಹೋಗಬೇಕು. ಸೊ ಅದಕ್ಕೆ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನಾನು ಲಾಸ್ಟ್ ಬ್ಲಾಗ್ನಲ್ಲಿ ಹೇಳ್ದಾಗೆ ಒಂದೇ ದಿನದ ವೀಡಿಯೋನ ಎರಡು ಸ್ಪ್ಲಿಟ್ ಅಪ್ ಮಾಡಿ ಮಾಡ್ತಾ ಇದ್ದೀನಿ. ಫೋಟೋಶೂಟ್ದೇ ಬೇರೆ ಆ್ಯಂಡ್ ಅದು ಹೊರಗಡೆ ಹೋಗಿದ್ನಲ್ಲ ಉಳ್ಕಲ್ದು, ಅದೊಂದು ವೀಡಿಯೋ ಬೇರೆ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಏಕೆಂದರೆ ಒಂದೇ ವೀಡಿಯೋದಲ್ಲಿ ಎರಡನ್ನೂ ಶೇರ್ ಮಾಡಿದ್ರೆ ಲೆಂತಿ ವೀಡಿಯೋ ಆಗುತ್ತೆ ಮತ್ತು ನೋಡೋದಕ್ಕೂ ಇನ್ಫಾರ್ಮೇಷನ್ಸ್ ಏನೂ ಸಿಗಲ್ಲ. ಸೊ ಹಾಗಾಗಿ ನಾನು ಎರಡು ಸ್ಪ್ಲಿಟ್ ಅಪ್ ಮಾಡಿ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಪಾಪುಗೆ ರೆಡಿ ಮಾಡ್ತಾ ಇದ್ದೀನಿ. ಈವ್ನಿಂಗ್ ನಾನು ಅಲ್ಲಿಂದ ರಿಟರ್ನ್ ಬರೋಷ್ಟ್ರಲ್ಲಿ ಟೈಮ್ ಆಗೇ ಹೋಗಿತ್ತು. ಅಲ್ಲೆಲ್ಲ ಮಾತಾಡಿಸ್ಕೊಂಡು ಮತ್ತು ಮಳೆ ಬೇರೆ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಮನೆಗೆ ಬರೋಷ್ಟರಲ್ಲಿ. ನಾನು ಆರು ಗಂಟೆನೋ ಆರೂವರೆನೋ ಆಗಿತ್ತು ಅಂತ ಅನಿಸುತ್ತೆ ಅವನ್ನ ರೆಡಿ ಮಾಡ್ತಾ ಇರೋದು. ಸದ್ಯಕ್ಕೆ ಹೆಂಗೋ ವೈನ ಮಾಡಿಕೊಂಡು ಸ್ವಲ್ಪ ನೈಸ್ ಮಾಡಿಕೊಂಡು ಅವನಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಪಾಪುಗೆ ಬೊಟ್ಟೆಲ್ಲ ಇಕ್ಕಿಸ್ಕೊಳ್ತಾ ಇರಲಿಲ್ಲ ಅವನು, ಇರಿಟೇಷನ್ ಮಾಡ್ಕೊಳ್ತಾ ಇದ್ದ. ಅದು ಸ್ವಲ್ಪ ಹಾಕಿದಾಗ ತಣ್ಣಗಾಗ್ತಿತ್ತಲ್ಲ ಫೀಲು. ಸೊ ಅವನೇನು ಮಾಡ್ತಿದ್ದ ಅಂದರೆ.
ಒದ್ದಾಡ್ತಾ ಇದ್ದ, ಆ ಕಡೆ ಈ ಕಡೆ ಒಳ್ಳಾಡೋದು ಅದೆಲ್ಲ ಮಾಡ್ತಿದ್ದ. ಏನಕ್ಕೆ ಅಂದರೆ ಅದು ಸ್ವಲ್ಪ ಬೊಟ್ಟಿಡಬೇಕಾದ್ರೆ ಫೀಲ್ ಆಗುತ್ತಲ್ವ, ಮೊದಲೇ ಇವಾಗ ಚಳಿ ಬೇರೆ, ಸಣ್ಣದಾಗಿ ಒಂದು ಡ್ರಾಪ್ ನೀರು ಬಿದ್ರೂ ತಣ್ಣಗಾಗ್ತಾ ಇರುತ್ತಲ್ಲ, ಸೊ ಆ ಬೊಟ್ಟು ಅವನಿಗೆ ತಣ್ಣಗಿರೋ ಥರ ಆಗ್ತಾಯಿತ್ತು. ಹಾಗೂ ನನ್ನ ತಂಗಿ ಎದುರುಗಡೆ ನಿಂತ್ಕೊಂಡು ನಗಿಸ್ತಾ ಇದ್ಲು, ಮಾತಾಡಿಸ್ತಾ ಇದ್ಲು. ಆ್ಯಂಡ್ ಪಕ್ಕದಲ್ಲಿ ನಮ್ಮಮ್ಮ ಬೇರೆ ಕೂತಿದ್ರು, ಅವರು ನಗಿಸ್ಕೊಂಡು ಮಾತಾಡಿಕೊಂಡು ಹಾಕಿಸ್ಕೋಬೇಕು ಚಿನ್ನಿ ಅಂತೆಲ್ಲ ಮಾತಾಡಿಸ್ಕೊಂಡು ಹಾಕ್ತಾಯಿದ್ವಿ ನಾವು. ಮಕ್ಕಳಿಗೆ ಈ ರೀತಿ ರೆಡಿ ಮಾಡೋದ್ರಲ್ಲಿ ಖುಷಿ ಇರುತ್ತೆ, ಬಟ್ ಹಾಗೆ ರಿಸ್ಕ್ ಕೂಡ ಇರುತ್ತೆ ಅಲ್ವಾ. ನಾವು ಹೆಂಗೋ ರೆಡಿ ಮಾಡಬೇಕು ಅಂತ ನಮ್ಮ ಮೈಂಡ್ ಸೆಟಲ್ಲಿ ಮಾಡ್ತಾ ಇರ್ತೀವಿ, ಅದಕ್ಕೆ ಅವರು ಕೋಪ್ರೇಟ್ ಮಾಡ್ತಿರಲ್ಲ, ಅದರಲ್ಲಿ ಸಿಟ್ಟು ಬೇರೆ ಬರ್ತಾ ಇರುತ್ತೆ, ನಾವು ಅಂದ್ಕೊಂಡಂಗೆ ಇವ್ರು ಇರ್ತಾ ಇಲ್ವಲ್ಲ ಅಂತ ಬೇಜಾರು ಆಗುತ್ತೆ. ಆದರೆ ಏನು ಮಾಡೋದು, ನಾವು ಮಕ್ಳಿಗೆ ರೆಡಿ ಮಾಡಲೇಬೇಕು. ಸೊ ಆ ಒಂದು ಆಸೆ ಇದ್ದೇ ಇರುತ್ತಲ್ವ, ಅಟ್ಲೀಸ್ಟ್ ನಮ್ಮ ಅಪ್ಪ ಅಮ್ಮ ನಮಗೆ ಮಾಡಿರಲ್ಲ, ಸೊ ನಮ್ಮ ಮಕ್ಳಿಗಾದರೂ ಮಾಡಬೇಕು ಅನ್ನೋ ಆಸೆ ನಮಗಿರುತ್ತೆ. ಸೊ ಹಾಗಾಗಿ ನನಗೆ ಇದರಲ್ಲೆಲ್ಲ ಖುಷಿ. ನನಗೆ ಇದು ಸೆಕೆಂಡ್ ಇಯರ್ ಅವನಿಗೆ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾ ಇರೋದು, ಸೊ ಅದೊಂದು ಖುಷಿ ಆಗ್ತಾಯಿದೆ. ಫಸ್ಟು ಅವನು ಹುಟ್ಟಿದಾಗ ಇನ್ನೂ ಚಿಕ್ಕ ಪಾಪು ಅಲ್ವಾ, ಸೊ ಹಾಗಾಗಿ ನಾನೇನು ರೆಡಿ ಮಾಡಿರಲಿಲ್ಲ ಅವನಿಗೆ. ಲಾಸ್ಟ್ ಇಯರ್ ಫಸ್ಟ್ ಇಯರ್ ತುಂಬಿತ್ತು, ಈ ಇಯರ್ ಎರಡು ವರ್ಷ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ಎರಡು ವರ್ಷದಿಂದ ಅವನಿಗೆ ಕಂಟಿನ್ಯೂಸ್ ಆಗಿ ಈ ಥರ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಇನ್ನೂ ಬೇರೆ ಬೇರೆ ಥರ ಎಲ್ಲ ರೆಡಿ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆ ನನಗೆ, ಬಟ್ ಅದಕ್ಕೆ ಅವ್ನು ಕೋಆಪ್ರೇಟ್ ಮಾಡಲ್ಲ. ಸೊ ಅದಕ್ಕೆ ಸುಮ್ಮನೆ ಆಮೇಲೆ ಎಲ್ಲ ತೊಗೊಂಬಂದು ಆಮೇಲೆ ಹಾಕೊಳ್ಳೋದು ಅಂದಾಗ ಬೇಜಾರಾಗುತ್ತೆ. ಆ್ಯಂಡ್ ಇಲ್ಲೆಲ್ಲ ರೆಡಿ ಮಾಡಿ ಮನೇಲೇ ಈ ರೀತಿ ಮಾಡ್ತಾನೆ, ಸೊ ಇನ್ನು ಹೊರಗಡೆ ಕರ್ಕೊಂಡೋಗಿ ಹೆಂಗೆ ಫೋಟೋಶೂಟ್ ಮಾಡೋದು ಅನ್ನೋದು ಬೇಜಾರು ಕೂಡ ಇರುತ್ತೆ. ಬಟ್ ಹೆಂಗೋ ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ ಅವನಿಗೆ.
ಬಿ ಹೋಗೋಣ.
ಕಡೆ ನೋಡು ಚಿನ್ನಿ, ಈ ಕಡೆ ನೋಡು ಬಂಗಾರ. ಬೆಳಕಿದ್ದಂಗೆ ಮಾಡಿ ಆಚೆನಾರು ಎತ್ಕೊಂಡು ಹೋಗೋದಾಗಿತ್ತು, ಪಾರ್ಕ್ ಹತ್ರ ಎಲ್ಲಾರು ಫೋಟೋ ಶೂಟ್ ಮಾಡ್ಕೋಬೋದಾಗಿತ್ತು. ಇದು ಚೈನ್ ತೆಗಿಲ್ಲ, ಆಮೇಲೆ ಹಾಕೋಣ, ಆಮೇಲೆ ಹಾಕೋಣ, ಇರ್ಲಾ.
ಇರ್ಲಿ ಬಿಡು. ಹ್ಮ್.
ಚಿನ್ನಿ
ಅದಿ
ಇದು ಇಲ್ಲಿ ಈ ಕಡೆ ತಿರುಗು, ನನ್ನ ಹತ್ರ ಹಿಂಗೆ ತಿರುಗು ಮಗನೇ. ನಿಂಗೊಂದು ರೆಡಿ ಮಾಡೋಷ್ಟಕ್ಕೆ ನಮ್ಮ ಅಮ್ಮಂದ್ರು ಇಷ್ಟು ಕಷ್ಟ ಬಿದ್ದಿದ್ರು ಇಲ್ವೋ. ಏನಾಗಲ್ಲ, ಸುಮ್ಮನೆ ಇರೋದಿ. ತಣ್ಣಗತ್ತದ, ಏನಾಗಲ್ಲ ಕಂದ, ಏನೂ ಆಗಲ್ಲ.
Photo photo selfie selfie.
ಇಲ್ಲ ಇದು ಹಾಕು. ಆ ಬಾಯ್ಲಿ ಇಲ್ಲಿಗೆ ಬಾ.
ಇಲ್ಲಿ ಬಾ,
ಅಷ್ಟು ದೂರ ಹೊಟ್ಟೋದ್ರೆ ನೀನು.
ತುಂಬ ಎಳಿಬೇಡ,
ಗಣೇಶ ಹಬ್ಬಕ್ಕೂ ಗಣೇಶನ್ ಮಾಡ್ತೀರಾ?
ಹ್ಞೂ ಇದಿರ್ಲ ಒಮ್ಮೆ ತೆಗ್ದ್ಬಿಡ್ಬೇಕಾಯ್ತು.
ಇರಲಿ ಬಿಡು, ಬೇಡ ತೆಗಿ.
ಇಲ್ಲಿ ಬೈಲ್ ಬನ್ನಿ, ಕೈಗೆ ಹಾಕೋ ಇದನ್ನ, ಕೈಗೆ ಹಾಕೋ. ಅದಿರಲಿ, ಅದು ಇದಿರಲಿ, ಹಿಂಗೆ ಹಾಕೋ ಹಿಂಗೆ.
ಅವನ ಕೂದಲು ಸೇಮ್ ಕೃಷ್ಣನ್ ಥರನೇ ಅದೇ. ಹಂಗಾಕ ಬದಲು ಬಿಚ್ಚೆ ಹಾಕಿರ್ಬೋದಾಗಿತ್ತು.
ಎಳೆ ಎಳೆನೇ ಹಾಕೆ, ತೆಗ್ದ್ಬಿಟ್ರೆ ತೆಗೆ.
ವಾವ್,
ಕೊಡು, ಹಾಕ್ತೀನಿ, ಹಿಂಗೆ ಹಾಕ್ತೀನಿ ಕೊಡು. ಕೊಡು ಕಂದ, ಪ್ಲೀಸ್ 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 ಕೊಡು ಮಗ್ನೆ, ಹಿಂಗೆ ಸುಮ್ಮನೆ ಹಾಕ್ತೀನಿ ಕೊಡು, ಏನು ಮಾಡಲ್ಲ.
ಕೈ ಕೊಡವಾ,
ಈ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಇದು.
ಗಾಡೀಲಿ ಹೋಗೋಣ ಈಗ
ಗಾಡಿಲಿ ಹೋಗೋಣ, ಗಾಡಿಲಿ ಹೋಗೋಣ. ಹಾ ಜೂ
ಜೀ ಅಂತ.
ಕಳ್ಳ ಅವನು.
ಗಾನೂನು ಗಾನು ಬೇಡ, ಸರಿ ಇಲ್ಲ ಅದು, ಇದು ಹೆಂಗೋ ಹಾಕಕ್ಕೆ ಬರಲ್ಲ ನನಗೆ.
ಕೊಡಿಲ್ಲ, ನಾನು ಹಾಕ್ತೀನಿ.
ಏಯ್ ಗಾನು ಹೋಗಿ ಕೊಡಲ್ಲ, ಗಾನುಗ್ ಬೇಕಂತೆ ಮನೆ ಹೇಳ್ಕೊತು, ಗಾನುಗ್ ಬೇಕಂತೆ ಚಿನ್ನಿ.
ಅದು ಹೆಂಗೆ ಹೆಂಗದ ಹಂಗೆ ಹಂಗೆ ಸುತ್ತಬೇಕು. ಅದಕ್ಕೆ ಹಂಗೆ ಮಾಡ್ಬಿಟ್ಟ
ಕೋ ಕೋ
ಕೊಡು ತಾಯಿ, ಬಿಡಿಸ್ಕೊಡು.
ಹ್ಞೂ ಎಂತ ತಿರ್ಗು. ಹಾಂ ಇಯ್ಯ ಬೇಕಾ, ಅಯ್ಯ ಬೇಕಂತೆ ಕಣೆ.
ಅದನ್ನು ಸೇರ್ಸ್ಕಟ್ಟಕ್ಕ ಅಕ್ಕ, ಅದನ್ನು ಸೇರ್ಸ್ಕಟ್ಟು.
ಏನು
ಹಿಂದೆಗಡೆ ದಾರ.
ಗಿಲ್ಬಿಲಕ್ಕಿ ಗಿಲ್ಬಿಲಕ್ಕಿ
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಅದಿ ಬ್ಯಾಂಗಲ್ ಬಂಗಾರಿ ಕರೆಕ್ಟ್ ಮಮ್ಮಿ.
ಮಕ್ಳು ರೆಡಿ ಮಾಡೋದೇ ಒಂದು ದೊಡ್ಡ ಇದು. ಬಾಯ್ ಮನೆ ತೊಳ್ಕಟ್ಟಲ್ಲ. ಹಾಂ ಕೊಡು, ಕುಚ್ಚು ಕುಚ್ಚು ಈಗ.
ಇಸ್ಕೊಂಬಂಗ್ನೆ ಕೊಳಲು ಇಸ್ಕೊ ಕಂದ, ಕೊಡು ಕೊಳಲು ಕೊಡು ಮಮ್ಮಿ ಪಾಪುಗೆ.
ಮಮ್ಮಿ ರಿಯಲ್ ಕೊಳ್ಳ ಅದು.
ಈ ವಾವ್, ನಮ್ಮ ಕೃಷ್ಣ ಟಿವಿ ಆಫ್ ಮಾಡಬೇಕಾಗಿತ್ತು, ಸೌಂಡ್ ಕೇಳ್ತಿದ್ದೆ, ಆಫ್ ಮಾಡಿ ಟಿವಿ ಆಫ್ ಮಾಡಿ. ಫೈನಲಿ ನಮ್ಮ ಕೃಷ್ಣ ರೆಡಿ ಆಗಿದ್ದಾನೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ಲ. ಇವಾಗ ಫೋಟೋಸ್ ತೆಗಿಬೇಕು. ಈಗ ರೆಡಿ ಮಾಡಿದಂಥರ ರಿಸ್ಕ್ ಆದರೆ ಈಗ ಫೋಟೋಸ್ ತೆಗಿಯೋದು ರಿಸ್ಕ್ ಇವಾಗ. ಸೊ ನೋಡ್ಬೇಕು ಇವಾಗ ಯಾವ ರೀತಿ ಕಾಣಿಸ್ತಾನೆ ಅಂತ, ಫೋಟೋಸಲ್ಲಿ ಹೆಂಗೆ ಕುತ್ಕೊಂತಾನೆ ಅಂತ. ಏ ಹಾಯ್ ಮಾಡು, ಹಾಯ್ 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 ಪ್ಲೇಕಿಸ್ ಎಲ್ಲರಿಗೂ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇದು ನನ್ನ ಮನೆ ಪುಟ್ಟ ಕೃಷ್ಣ ಇದು. ಈಗ ಫೋಟೋಶೂಟ್ ಸ್ಟಾರ್ಟ್ ಮಾಡಬೇಕು. ಅಪ್ಪ ನಿಂಚು ಮನೇಲಿ ಕಟ್ ಮಾಡಿ ವಿಡಿಯೋ.
ಬೇಬಿ ಮೋನಿಕಾ ಚಿಕ್ಕಿ ಚಿಕ್ಕ ಇಲ್ಲಿ ಬ ಒಯ್ ಗೊತ್ತು.
ಎಷ್ಟು ಚಿನ್ನಿಯೇ ಹಂಗೆ ಮಾಡಬಾರ್ದು ಮಗ್ನೆ, ನೋಡು ಕಂದ, ನೋಡು ಕ ನೋಡಿ ನೋಡು, ಹೊಡಿಬಾರ್ದು ಹೊಡಿಬಾರ್ದು.
ತಪ್ಪೆ ಹೊಡಿತಿ.
ಕೊಳಲು ಕಂದ, ಅದು ಕೊಳಲು ಒಡೆದೋಗುತ್ತೆ. ಕೃಷ್ಣ ಬೈತಾನ ಆಮೇಲೆ, ಅದು ಹೊಡೆದೋಗ್ಬಿಟ್ರೆ ಕೃಷ್ಣ ಬೈತಾನ ಕಂದ.
ನೋಡಿ, ಫೋಟೋ ಶೂಟ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ಅಂದರೆ ಮಕ್ಕಳನ್ನ. ಲಾಸ್ಟ್ ಇಯರು ಇದೇ ಪ್ರಾಬ್ಲಮ್ ಆಗಿತ್ತು, ಈ ಇಯರು ಎಲ್ಲ ತೊಗೊಂಡು ಬಡಿತಾ ಇದ್ದಾನೆ. ಈ ಥರ ನಮ್ಮ ಪ್ರಾಬ್ಲಮ್ಮು ಫೋಟೋ ಶೂಟ್ ಮಾಡೋದಕ್ಕೆ. ಚಿನ್ನಿ ಚಿನ್ನಿ ಕುಚ್ಚು ಕುಚ್ಚು ಕೆಳಗಡೆ ಕುಚ್ಚು ಕಂದ, ಕುಚ್ಚು ಬಂಗಾರಿ. ಹಾಂ, ಅದು ಬೇಡ, ಅದು ಇದೇ ಸಾಕು, ಇದೇ ಸಾಕು, ಕುಚ್ಚು. ಸರಿ ನಿಂತ್ಕೋ, ಹಿಂದೆ ನಿಂತ್ಕೋ, ಗೋ ಬ್ಯಾಕ್, ಹಿಂದೆ ನಿಂತ್ಕೋ, ಹಿಂದೆ ನಿಂತ್ಕೋ. ಇಲ್ಲೋಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಕಂದ. ಇಷ್ಟೇ ಒಂದು ಏನಾದ್ರು ಕೊಟ್ಟರೆ ಬಾರ್ಸೋದೇ ಕೆಲಸ ಮಕ್ಕಳದು. ಇಲ್ಲೋಡು, ಇಲ್ಲೋಡು ಕಂದ, ಇಲ್ಲೋಡು, ಸ್ಮೈಲ್ ಸ್ಮೈಲ್ ಸ್ಮೈಲ್. ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಹೊಡೀಲಿ ಹೊಡೀಲಿ. ಶೋ I ಹೊಡಿತೀಯ ಮಗಂಗೆ, ತುಳಿಬಿಡ್ತೀನಿ. ಮಿಂಚು ಮಗನೆ, ಮಿಂಚು. ಹಿಂಗಿಟ್ಕೊ ಮಗನೆ, ಸೊಂಟ ಮೇಲೆ ಹಿಂಗಿಟ್ಕೊ, ಹಿಂಗಿಟ್ಕೊ. ಅದಿ ಹಾಂ ನೋಡು ನೋವು, ನೋಡ್ ನೋವು. ಉಫ್ ಸ್ವಲ್ಪ ವಿಡಿಯೋ ಅಡ್ಡ ಇಟ್ಕೊಂಬಾಡು, ಹಂಗಲ್ಲ ಮಾಡೋದು.
ಮಮ್ಮಿ ಸ್ಟೋರೇಜ್ ಇಲ್ವಾ ನಿನ್ನ ಫೋನಲ್ಲಿ?
ಬ್ಯಾಕ್ಗ್ರೌಂಡ್ ಬೇಡ, ಮತ್ತೆ ಬರ್ತಾರೆ. ಸ್ವಲ್ಪ ಮಾಡಿ, ಒಂದೊಂದು ನಿಮಿಷ ಮಾಡಿದ್ರೆ ಸಾಕು. ನೋಡು, ಹಿಂದೆ ಒಬ್ಬ ಕೃಷ್ಣ ನೋಡಿ ನೋಡಿ ನೋಡಿ, smile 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 smile. Straight ಆಗಿ ನಿಂತ್ಕೋ ಸುಮ್ಮನೆ, ಅವ್ರು ಹಿಡ್ಕೊಂಡಿರ್ತಾರೆ ನೋಡಿ. ಸ್ಮೈಲ್, ನಿಂತ್ಕೋ ಸುಮ್ಮನೆ, ನಿಂತ್ಕೋ ಸುಮ್ಮನೆ. ನೋಡಿ ನೋಡಿ ನೋಡು, ಸ್ಟ್ಯಾಂಡ್. ಇಲ್ಲಿ ನೋಡು ನನ್ನ, ಇಲ್ಲಿ ನೋಡು. ಸ್ಮೈಲ್ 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 ಕಂದ, ಪ್ಲೀಸ್ ಮಗ್ನೆ, ಪ್ಲೀಸ್ ಮಗ್ನೆ, ಪ್ಲೀಸ್ ಅಲ್ವಾ. ಫೈನಲಿ ಹೆಂಗೋ ಅವ್ನ ಆಟ ಆಡಿಸ್ಕೊಂಡು ಫೋಟೋಗಳನ್ನ ತೊಗೊಳೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಒಂದು ಕಡೆ ನಿಲ್ತಾ ಇರಲಿಲ್ಲ, ಒಂದು ಕಡೆ ಕೂರ್ತಾ ಇರಲಿಲ್ಲ. ಒಳಗಡೆ ಸ್ವಲ್ಪ ಹಠ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೊರ್ಗಡೆ ಕರ್ಕೊಬಂದರೆ ಹಿಂಗೆ ಬರೀ ಓಡಾಡ್ಕೊಂಡೇ ಕಾಲ ಮಾಡಿಬಿಟ್ಟ. ಒಂದು ಕಡೆ ಕುತ್ಕೋತಾ ಇರಲಿಲ್ಲ, ನಿಂತ್ಕೊಂಡ್ರೆ ನಿಂತ್ಕೋತಾ ಇರಲಿಲ್ಲ. ನನಗಂತೂ ಫೋಟೋ ಶೂಟ್ ಮಾಡೋಕ್ಕೆ ಬೇಜಾರಾಗೋಯ್ತು, ಅಷ್ಟು ಇದು ಮಾಡ್ದ. ಅಷ್ಟೆಲ್ಲ ರೆಡಿ ಮಾಡಿ ಒಂದು ಫೋಟೋ ಚೆನ್ನಾಗಿ ಬಂದಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತಲ್ಲ. ಸೊ ಬಟ್ ಅವ್ನು ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ನಮ್ಮಮ್ಮ ನಮ್ಮ ತಂಗಿ ಎಷ್ಟೆಷ್ಟೋ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಸೊ ಅದು ಆಗಲೇ ಇಲ್ಲ. ಫೈನಲಿ ಹೆಂಗೋ ಒಂದು ನಾಲ್ಕೈದು ಫೋಟೋಗಳನ್ನ ತೊಗೊಂಡಿದ್ದೀನಿ ಕೂಡ ಅದನ್ನು. ಅಪ್ಪ ರೆಡಿ ಮಾಡೋದೊಂಥರ ಹಿಂಸೆ ಆದರೆ ಹಾಂ ಎಲ್ಲ ಬಿಸ್ತೀನಿ. ರಿಮೂವ್ ಮಾಡಿಸ್ಕೊಳ್ಳೋದೇ ಒಂದು ದೊಡ್ಡದು ಇದು ಅವನಿಗೆ. ಇದು ತೆಗಿತೀನಿ ಇರು, ಎಲ್ಲ ತೆಗಿತೀನಿ. ಜಾಸ್ತಿ ಫೋಟೋಸ್ ತೆಗೆಸ್ಕೊಳ್ಳಿಲ್ಲ ಅವನು, ಒಂದರಲ್ಲೂ ಚೆನ್ನಾಗಿ ಕುತ್ಕೊಳ್ತಾ ಇಲ್ಲ ಫೋಟೋದಲ್ಲಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅದು ತೆಗಿತೀನಿ, ನಾನೇ ತೆಗಿತೀನಿ ಇರು. ಎಲ್ಲ ಇವನೇ ತೆಗೆದ್ಕೊಂಡ್ಬಿಡ್ತಾನೆ, ಇವ್ನು ದೊಡ್ಡವನು. ಹಾಂ ತೆಗಿಯೋಣ. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಯೂಸ್ ಆಗುತ್ತೆ. ನಾವು ರೆಂಟ್ ಕೊಟ್ಟು ತೊಗೊಳ್ಳೋ ಬದಲು ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡಿ. ನಾನು ಫಸ್ಟೇ ಲಾಸ್ಟ್ ಇಯರನ್ನೇ ತೊಗೊಂಡ್ಬಿಟ್ಟಿದ್ದೆ ಎಲ್ಲ ಸ್ವಂತಕ್ಕೆ. ಸೊ ಹಾಗಾಗಿ ಈ ವರ್ಷವೂ ಯೂಸ್ ಆಯಿತು, ನೆಕ್ಸ್ಟು ಯೂಸ್ ಆಗುತ್ತೆ. ಸೊ ತಿರುಗು ತಿರುಗು ತಿರುಗು, ಎಲ್ಲ ರಿಮೂವ್ ಮಾಡಿಸ್ಕೋದಾನೆ. ಅವನಿಗೆ ಆಗಲೇ ಇರಿಟೇಷನ್ ಸ್ಟಾರ್ಟ್ ಆಗೋಯ್ತು. ಇದೆಲ್ಲ ಹಾಕಿದ್ರೆ ಅವನಿಗೆ ಇರಿಟೇಷನ್.
ತೆಗಿಬಾರ್ದು ತೆಗಿಬಾರ್ದು ತೆಗಿಬಾರ್ದು. ನೋ ನೋ, ಶರ್ಟ್ ಎಲ್ಲ, ಶರ್ಟ್ ಕಮ್ ಕಮ್, ಶರ್ಟ್ ಎತ್ಕೊಬರೋದು, ಶರ್ಟ್ ಎತ್ಕೊಬರೋದು ಎಲ್ಲೋ ಕಲರ್. ಸೊ ಫೋಟೋಶೂಟ್ ಎಲ್ಲ ಮುಗೀತು ಆ ಫಂಕ್ಷನ್ದು. ಈಗ ಇನ್ನೊಂದು ಫಂಕ್ಷನ್ ಸ್ಟಾರ್ಟ್ ಆಗ್ತಿದೆ. ಏನು ಅಂತ ಅಂದರೆ ನನ್ನ ತಂಗಿದು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಲ್ಲ ಅವಳ ಬರ್ಡೇ, ಅವಳ ಬರ್ಡೇ ಆಗಿದ್ದು ಫೋರ್ಟೀನ್ತು, ಇವತ್ತು ಸಿಕ್ಸ್ಟೀನ್ತು. ಬಟ್ ನಾನು ಬರ್ಡೇ ದಿನ ನಾವು ಬರೋಕ್ಕಾಗಿರಲಿಲ್ಲ, ಊರಲ್ಲಿ ಇರ್ದಿರೋ ಕಾರಣ. ಸೊ ಹಾಗಾಗಿ ಹೇಗಿದ್ರು ನಾವು ಬ್ಯಾಂಗ್ಳೂರ್ ಬಂದಿದ್ದೀವಿ, ಅವಳು ನಮ್ಮ ಮನೆಗೆ ಬಂದಿದ್ದಾಳೆ ಅನ್ನೋ ಕಾರಣಕ್ಕೆ ಇಲ್ಲೇ ಒಂದು ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ ಬರ್ಡೇನ. ಸೊ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಅಷ್ಟೇ.
ಹೋಗು ಬನ್ನಿ.
ನಾನು ಲಾಸ್ಟ್ ಇಯರ್ ಮಾಡಿಲ್ಲ, ಅದು ಲಾಸ್ಟ್ ಇಯರ್ ಅಂತ ಅನ್ಸುತ್ತೆ. ಲಾಸ್ಟ್ ಇಯರ್ ಮಾಡಿದ್ವಾ?
ಹ್ಞೂ
ಲಾಸ್ಟ್ ಇಯರ್ ಇಲ್ಲೇ ಮಾಡಿದ್ವಿ, ಮಾಡಿರ್ಲಿಲ್ವಾ?
ಹ್ಞೂ
ಇಲ್ಲೇನೆ. ಹಾಂ, ವರ್ಷ ವರ್ಷ ಇಲ್ಲೇ ಮಾಡ್ತಾ ಇದ್ವಿ. ಅವಾಗ ನೈಟು ಡೆಕೋರೇಷನ್ ಎಲ್ಲ ಮಾಡಿ ಹನ್ನೆರಡು ಗಂಟೆ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಬಟ್ ಈ ಸರಿ ಆಗಲಿಲ್ಲ. ಮಕ್ಕಳು ನಮಗೂ ಪಾಪು ಆದಮೇಲೆ ಹಿಂಸೆನೇ ಅಲ್ವಾ. ಈಗ ನಾನು ಅಲ್ಲಿರ್ತೀನಿ, ಇವಳು ಇಲ್ಲಿರ್ತಾಳೆ. ಸೊ ಹಾಗಾಗಿ ಆಗಿರಲಿಲ್ಲ. ಸೊ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ತಗೊಬಂದಿದ್ದೀನಿ. ಸೊ ಅವಳಿಗೆ ಬಿಲೇಟೆಡ್ ವಿಶಸ್ಸು, ಹ್ಯಾಪಿ ಬರ್ಡೇ ಬರೇ.
ಹಾಂ, ನಿಂಗೂ ಮಾಡ್ತಾಳಮ್ಮ, ನಿಂಗು ನಿಂಗೆ.
So wish you happy birthday.
Thank you.
ಇವಳು ನನ್ನ ತಂಗಿ ಗಾನವಿ ಅಂತ. ಸೊ ಇವಾಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ. ಎರಡು ದಿನ ಆದಮೇಲೆ ಲೇಟಾಗಿ ಕೇಕ್ ಕಟ್ಟಿಂಗ್ ಮಾಡ್ತಾ ಇದೀವಿ. ಅವ್ರ ಮನೇಲಿ ಮಾಡಿದ್ರು, ಬಟ್ ಇವಾಗ ನನ್ನ ಖುಷಿಗೆ ನಮ್ಮ ಮನೇಲೂ ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಮಾಡಿಸ್ತಾ ಇದ್ದೀನಿ ಕೇಕ್ ಕಟ್ಟಿಂಗು. ನಿನಗೂ ಕೊಡ್ತೀನಿ ಇರು ಮಗನೆ, ನಿನಗೂ ಕೊಡ್ತೀನಿ ಇರು. ಹತ್ರ ಬರವ, ಅಲ್ಲಿ ವಿಡಿಯೋ ಮಾಡ್ಕೊ. ಸೊ ಈ ಥರ ಒಂದು ಬ್ಲ್ಯಾಕ್ ಫಾರೆಸ್ಟಲ್ಲಿ ತಂದಿದ್ದೀನಿ ಕೇಕು. ಸೊ ಎಲ್ರಿಗೂ ಕಾಮನ್ ಆಗಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಕೇಕ್ ತಂದಿದ್ದೀನಿ. ಹ್ಯಾಪಿ ಬರ್ಡೇ ಗಾನವಿ ಅಂತ ಚಿಕ್ಕದಾಗಿ ಒಂದು ಬರ್ಸಿದ್ದೀನಿ ಅಷ್ಟೇ. ಸೊ ಈಗ ಕೇಕ್ ಕಟ್ಟಿಂಗ್ ಮಾಡಬೇಕು. To you, happy birthday to you, happy birthday, happy birthday, happy birthday to you, happy birthday to you, happy birthday Ganavi.
Happy birthday to you, happy birthday to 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 you.
Thank you.
First ನಾನು ತಿನ್ನಿಸ್ತೀನಿ, ಕೇಕೆ ಬರ್ತಿದೆ. Happy birthday.
Thank you.
ಈ ಸ್ಪೂನಲ್ಲಿ ಅಯ್ಯೋ ಸಾಯಿಸ್ತಾ ಇದ್ದೀವಿ, ಕೈಗೆ ಸಿಗ್ತಾ ಇಲ್ಲ. ಹಿಡ್ಕೊ. ಹ್ಯಾಪಿ ಬರ್ಡೇ, ಏ ಹ್ಯಾಪಿ ಬರ್ಡೇ ಅನ್ನು, ಹ್ಯಾಪಿ ಬರ್ಡೇ ಹೇಳು, ಕ್ಲಾಪ್ಸ್ ಮಾಡು. ತಿನ್ನಿಸ್ತಾಳಿರು, ಬರೀ ಬ್ರೆಡ್ಡು ಅನ್ನು.
ಅದಕ್ಕೆ
ಸೊ ಅವನಿಗೆ ಸ್ವಲ್ಪ ಕೇಕ್ ತಿನ್ಸಲ್ಲ ಯೂಶಲಿ, ಸುಮ್ಮನೆ ಸ್ವಲ್ಪ ಬ್ರೆಡ್ ತಿನ್ನಿಸ್ತಾ ಇದೀವಿ ಅಷ್ಟೇ ಟೇಸ್ಟ್ಗೋಸ್ಕರ.
ಅವ್ನ ಬರ್ಡೇಲಿ ಅವ್ನು ಕೇಕ್ ತಿಂದಿರ್ಲಿಲ್ಲ, ಬಟ್ ಇವಾಗ ಏನೋ ಕೇಳ್ಬಿಟ್ಟು ತಿಂತಾ ಇದ್ದಾನೆ. ಕೇಕ್ ಬೇಕಾ? ಅಷ್ಟೇ ಮುಗೀತು ಅವ್ನ ಟೇಸ್ಟು ಅಷ್ಟೇ. ಅವ್ನು ಬೇರೆ ಏನೋ ಅನ್ಕೊಂಡು ತಿಂದಿದ್ದಾನೆ, ಕೇಕ್ ಅಂತ ಗೊತ್ತಾಗಿಲ್ಲ. ಈಗ ಅಷ್ಟೇ ಮುಗೀತು, ಕೇಕ್ ತಿನ್ನಲ್ಲ ಅವನು. ಹ್ಯಾಪಿ ಬರ್ಡೇ ಹೇಳು ಗಾನವಿಗೆ, thank you ಕೊಡು, thanks ಕೊಡು. Happy birthday, happy birthday.
Thank you.
ನಿಂಗೆ ಬೇಡವಾ ಮಗನೇ ಫೋಟೋನಾ? ಇಲ್ಲಿ ಹ್ಯಾಪಿ ಬರ್ಡೇ ಹೇಳು ಗಾನುಗೆ, ಹೇಳು, ಕ್ಲಾಪ್ಸ್ ಮಾಡ್ಕೊಂಡು ಹೇಳು, happy birthday to you.
Happy
ಅವ್ನಿಗಿನ್ನೂ makeup remove ಮಾಡಿಲ್ಲ, ಮೇಕಪ್ ಏನಿಟ್ಟಿಲ್ಲ, ಬೊಟ್ಟಿಟ್ಟಿದ್ದೀವಿ ಅಷ್ಟೇ. ಆಮೇಲೆ ಕ್ಲೀನ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ತಿಂತಾ ಇದ್ದಾನೆ ಕೇಕ್ನ. ಕೇಕ್ ತಿಂತಿದ್ಯಾ ಮಗನೇ? ಅವನಿಗೆ ನಗು ಬರ್ತಾ ಇದೆ. ಹೂ ಬೇಡ, ಅಷ್ಟೇ ಒಂದು ಟೇಸ್ಟ್ ಹೋಯ್ತು, ಒಂದು ಟೇಸ್ಟ್ ಬಡ್ಸ್ ಹೊಟ್ಟೋಯ್ತು ಒಂದು. ಸೊ ಇಷ್ಟೇ ಸಿಂಪಲಾಗಿ ಮಾಡಿದ್ವಿ. ಹ್ಯಾಪಿ ಬರ್ಡೇ ಕಣೆ, ಲೇಟಾಗಿ ವಿಶ್ ಮಾಡ್ತಾ ಇರೋದಕ್ಕೆ.
Thank you.
ಅಂದರೆ ವಿಶ್ ಮೊದಲೇ ಮಾಡಿದ್ವಿ ಬರ್ಡೇ ದಿನ, ಬಟ್ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇರೋದು ಲೇಟಾಗಿ ಮಾಡ್ತಾಯಿದ್ವಿ.
Chaki.
ಬಿಡು ಹೋಗ್ಲಿ, ತಿನ್ನಲ್ಲ ಅವನು. ಬೇಡ ಗಾನು, ಗಾನು ತಿನ್ಸ್ಬಾರ್ದು, ಗಾನು ತಿನ್ಸ್ಬಾರ್ದು. ಸಾಕುಮ್ಮ, ಸಾಕು ಸಾಕು ಮಗನೆ, ಸಾಕು. ಫೈನಲಿ ಎಲ್ಲ ಮುಗೀತು. ಫೋಟೋಶೂಟು ಮತ್ತು ನನ್ನ ತಂಗಿದ ಬರ್ಡೇ ಸೆಲೆಬ್ರೇಷನ್ ಎರಡೂ ಕೂಡ ಮುಗೀತು. ಖುಷಿ ಆಯಿತು. ಬಟ್ ವರ್ಷ ವರ್ಷ ನಾನು ಯಾವಾಗಲೂ ಡೆಕೋರೇಷನ್ ಮಾಡಿನೇ ನನ್ನ ಬರ್ಡೇ ಮಾಡೋದು. ನನ್ನ ಯಜಮಾನ್ರದ್ದಾಗಿರ್ಬೋದು, ಅವಳ ಬರ್ಡೇ ಆಗಿರ್ಬೋದು, ನಾನು ಡೆಕೋರೇಷನ್ ಮಾಡೇ ಮಾಡ್ತಾ ಇದ್ದಿದ್ದು. ಬಟ್ ಈ ವರ್ಷ ಸ್ವಲ್ಪ ಗಡಿಬಿಡಿ ಕೆಲಸಗಳು, ನಾನು ಬಂದಿರೋದೇ ನಿನ್ನೆ, ಇವತ್ತೆಲ್ಲ ಓಡಾಟ ಅದೇ ಸುಸ್ತಾಗ್ತಿತ್ತು. ಅಟ್ಲೀಸ್ಟ್ ಒಂದು ಚಿಕ್ಕ ಕೇಕ್ ಆದ್ರು ತಂದು ಕಟ್ ಮಾಡಿಸೋಣ ಅನ್ನೋ ಕಾರಣಕ್ಕೆ ತೊಗೊಬಂದು ಕೇಕ್ನ ಕಟ್ ಮಾಡಿಸ್ದೆ. ಸಾಕು, ಇದರಲ್ಲೇ ಖುಷಿ ಅಂತ ಅನಿಸುತ್ತೆ. ಅವಳು ಅದೂ ಬೇಡ ಅಂತಿದ್ಲು, ನಾನು ಇಲ್ಲ ನನ್ನ ಖುಷಿಗೋಸ್ಕರ ಮಾಡ್ಕೊ ಅಂತ ಹೇಳ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡಿಸ್ದೆ. ಆ್ಯಂಡ್ ಫೋಟೋಶೂಟಲ್ಲಿ ನೀವೇ ನೋಡ್ತಿರ್ಬೋದು, ಹೆವಿ ರಿಸ್ಕ್ ಆಗೋಯ್ತು. ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಖುಷಿಗೋಸ್ಕರ ಒಂದು ಏಳೆಂಟು ಫೋಟೋಗಳು ತೊಗೊಂಡಿದ್ದೀನಿ. ಜಾಸ್ತಿ ಫೋಟೋಸು ಎಲ್ಲ ಬ್ಲರ್ ಬಂದುಬಿಡ್ತಾಯಿತ್ತು, ಕುತ್ಕೊಳ್ಳಿತ್ತ ಕುತ್ಕೊಳ್ತಾ ಇರಲಿಲ್ಲ, ತುಂಬ ಓಡಾಡ್ತಾ ಇದ್ದ. ಸೊ ಫೋಟೋಸು ಕ್ಲಾರಿಟಿ ಬರ್ತಾ ಇರಲಿಲ್ಲ. ಸದ್ಯಕ್ಕೆ ಅಷ್ಟಾದರೂ ಮಾಡಿಸ್ಕೊಂಡಲ್ಲ ಅಂತ ನನ್ನ ಸರ್ಕಸ್ ಯಾರಿಗೆ ಹೇಳ್ತೀರಾ. ಮೇಕಪ್ ಮಾಡ್ಬೇಕಾದ್ರೆ ಒಂಥರ ಕಷ್ಟ ಕೊಟ್ಟ, ಆಮೇಲೆ ಮತ್ತೆ ವಿ ಫೋಟೋಸ್ ವೀಡಿಯೋಸ್ ಮಾಡ್ಕೋಬೇಕಾದ್ರೂ ಹೆವಿ ರಿಸ್ಕ್ ಆಯಿತು ನನಗೆ. ಆ್ಯಂಡ್ ಫೈನಲಿ ಹೆಂಗೋ ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡಿದ್ದಾಯಿತು. ಆ್ಯಂಡ್ ಸ್ವಲ್ಪ ಬೆಳಕಿದ್ದಂಗೆ ಮಾಡಿದಿದ್ರೆ ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗಿ ಫೋಟೋಶೂಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ನಂದಾಗಿತ್ತು. ಬಟ್ ಆಗಲಿಲ್ಲ, ಏನು ಮಾಡೋದು, ಟೈಮ್ ಆಗೇ ಹೋಯಿತು. ಮಧ್ಯಾಹ್ನದವರೆಗೂ ಮನೇಲೇ ಆಯಿತು. ಮತ್ತು ಅವ್ನು ಮಲ್ಕೊಂಬಿಟ್ಟ ಸ್ನಾನ ಮಾಡಿದ ತಕ್ಷಣ ನಾವು ಅಲ್ಲಿಗೆ ಬೇರೆ ಹೋದ್ವಿ. ಅವ್ನು ಈವ್ನಿಂಗ್ ಇದ್ದಿದ್ದೆ ನಾಲ್ಕೂವರೆ, ಆಮೇಲೆ ಅದು ಊಟ ಮಾಡಿ, ಆಮೇಲೆ ನಾವು ಅಲ್ಲಿಂದ ಬಂದು ನಾವು ಕಾಫಿ ಮಾಡ್ಕೊಂಡು ಕುಡಿದು ಅವನಿಗೆ ರೆಡಿ ಮಾಡೋಷ್ಟರಲ್ಲಿ, ಫೋಟೋಶೂಟ್ ಮಾಡೋಷ್ಟ್ರಲ್ಲಿ ಕತ್ತಲೆ ಆಗೇ ಹೋಯಿತು. ಸೊ ಪರವಾಗಿಲ್ಲ, ಹೇಗಿದ್ರು ರೆಡಿ ಮಾಡಿದ್ವಲ್ಲ, ಫೈನಲಿ ಫೋಟೋ ತೆಗೆದ್ನಲ್ಲ, ಅದೇ ಖುಷಿ ನನಗೆ. ಆ್ಯಂಡ್ ಅದನ್ನು ಆರ್ನಮೆಂಟ್ಸ್ ಎಲ್ಲ ನಾನು ಫಸ್ಟೇ ತೊಗೊಂಬಿಟ್ಟಿರೋದ್ರಿಂದ ರಿಸ್ಕ್ ಏನಾಗಲಿಲ್ಲ, ಎಲ್ಲ ಮನೇಲಿರೋದ್ರ. ಲಾಸ್ಟ್ ಇಯರ್ ಏನು ಕಚ್ಚೆ ಹಾಕಿದೆ, ಇಲ್ಲಿ ಈ ಇಯರು ಕೂಡ ಅದೇ ಥರ ರೆಡಿ ಮಾಡಿ ಹಾಕಿರೋದ್ರಿಂದ ನಾನು ರಿಸ್ಕ್ ತೊಗೊಳಕ್ಕೇನು ಹೋಗಲಿಲ್ಲ. ಮನೇಲೇ ಇತ್ತು ಲಾಸ್ಟ್ ಇಯರ್ದೆಲ್ಲ, ಅದಕ್ಕೆ ಒಂದು ಕಡೆ ಸೇಫಾಗಿ ಎತ್ತಿಟ್ಬಿಟ್ಟಿದ್ದೆ, ಇಯರ್ಲಿ ಇಯರ್ಲಿ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ.
ಆ್ಯಂಡ್ ಖುಷಿ ಆಯಿತು. ಈಗ ಟೈಮ್ ಆಗಿದೆ, ಅಡುಗೆ ಮಾಡಬೇಕು. ಸಾಂಬಾರು ಮಧ್ಯಾಹ್ನನೇ ಮಾಡಿದ್ನಲ್ಲ ತರಕಾರಿ ಸಾಂಬಾರು, ಈಗ ಅದಕ್ಕೆ ಮುದ್ದೆ ಮಾಡ್ಕೋಬೇಕು. ಪಾಪುಗೆ ಅನ್ನ ಮಾಡ್ತಾಯಿದ್ದೀನಿ, ಅವ್ನಿಗೆ ಊಟ ಎಲ್ಲ ಮಾಡಿಸ್ಬೇಕು. ಆಮೇಲೆ ನಾವು ಮುದ್ದೆ ಮಾಡಿಕೊಂಡು ಊಟ ಮಾಡ್ಕೊಂಡು ಮಲ್ಕೋಬೇಕು. ಆ್ಯಂಡ್ ನಾಳೆ ಸಂಡೇ ಸಂಡೇ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಪಾಪುಗೆ ನಾಳೆ ಮುಡಿ ಕೊಟ್ಬಿಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕೆ ಈ ಇಯರ್ ಅವನಿಗೆ ಫೋಟೋಶೂಟ್ ಮಾಡಬೇಕು ಅನ್ನೋದು ಏನು ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಬಟ್ ಇವಾಗ ನಾಳೆ ಕೂದಲು ಮುಡಿ ಕೊಟ್ಬಿಡ್ತೀವಿ, ನಾಳೆಯಿಂದ ಕೂದಲಿರಲ್ಲ ಅವ್ನ ತಲೆಯಲ್ಲಿ. ಸೊ ಹಾಗಾಗಿ ಇಲ್ಲ ಈ ವರ್ಷ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿ ಮಾಡಿದ್ದೀನಿ. ಆ್ಯಂಡ್ ನಾಳೆ ನಮ್ಮ ಮನೆ ದೇವ್ರ ಹೆಣ್ಣು ದೇವ್ರಿಗೆ, ಅಪ್ಪನ ಮನೆ ದೇವರಲ್ಲಿ ಫಸ್ಟ್ ದೇವರಿಗೆ ನಾವು ಮುಡಿನ ಕೊಡ್ತಾ ಇದ್ದೀವಿ. ಕೂದಲು ಜಾಸ್ತಿ ಬೆಳೆದ್ಬಿಟ್ಟಿದೆ, ಆಷಾಢ ಅಂದ್ಕೊಂಡು ನಾವು ಹೋಗಿರಲಿಲ್ಲ. ಸೊ ಅದು ಇದು ಕಾರಣಗಳಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಫೈನಲಿ ನಾಳೆ ಡಿಸೈಡ್ ಮಾಡಿಕೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮ ಯಜಮಾನ್ರು, ಪಾಪು ಎಲ್ಲ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆನೇ ಎದ್ದು ಬೇಗ ಹೋಗಬೇಕು. ಬೆಳಗ್ಗೆ ಮಾರ್ನಿಂಗ್ ಆರು ಅರ್ಲಿ ಮಾರ್ನಿಂಗೇ ಹೋಗಬೇಕು. ಒಂದು ಏಳು ಏಳುವರೆ ಅಷ್ಟೆಲ್ಲ ರಾಮನಗರದಲ್ಲಿ ಇರ್ಬೇಕು ನಾನು. ಗಾಡಿಯಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ಕಾರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಎಲ್ಲರೂ ಹೋಗೋಣ ಅಂತ. ಸೊ ನಾಳೆ ಮುಡಿ ಎಲ್ಲ ಕೊಟ್ಬಿಟ್ಟು ಬರೋಣ ಅಂತ. ಹಾಗಾಗಿ ಇವಾಗ ಬೇಗ ಊಟ ಮಾಡಿ ಮಲ್ಕೋಬೇಕು. ನಾಳೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡಿ ಓಡಬೇಕು ಮನೆಯಿಂದ. ಸೊ ಆ ಒಂದು ವ್ಲಾಗ್ ಕೂಡ ಬರುತ್ತೆ ನಾಳೆ. ವ್ಲಾಗದೂ ವೀಡಿಯೋ ಮಾಡಿ ಹಾಕ್ತೀನಿ ನಮ್ಮ ಮನೆ ದೇವ್ರದ್ದು. ಆ್ಯಂಡ್ ಇವಾಗ ಊಟ ಮಾಡಿ ಮಲ್ಕೋಬೇಕು ಬೇಗ. ಸೊ ಇಲ್ಲಿಗೆ ವೀಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೆ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.